ನಮಸ್ಕಾರ. ಧರ್ಮಸ್ಥಳದ ಆಸುಪಾಸಿನಲ್ಲಿ ಅಸಹಜ ಸಾವುಗಳಾಗಿವೆ ಅಂತ ಹೇಳುವಂತ ದೂರುಗಳು, ಆಮೇಲೆ ಅದರ ಬಗ್ಗೆ ಹೋರಾಟಗಳು ಹಲವಾರು ವರ್ಷಗಳಿಂದ ನಡೀತಾ ಇದೆ. ಈಗ ಆ ಹೆಣಗಳನ್ನು ಹೂತವನು ನಾನೇ ಅಂತ ಹೇಳುವಂತ ಒಬ್ಬ ಸಾಕ್ಷಿದಾರ ಕೂಡ ಸಿಕ್ಕಿದ್ದಾನೆ. ಅವನು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಾಗಿದೆ, ಎಫ್ಐಆರ್ ಆಗಿದೆ, 39/25. ಈಗ ನ್ಯಾಯಾಲಯದಲ್ಲಿ 163 ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾನೆ. ಅದರ ಆಧಾರದಲ್ಲಿ ಈಗ ನಮ್ಮೆಲ್ಲರ ಬೇಡಿಕೆಯಂತೆ ರಾಜಕೀಯ ಪಕ್ಷವಾಗಿ ಮುಖ್ಯವಾಗಿ ಸಿಪಿಎಂ ಪಕ್ಷದ ಬೇಡಿಕೆಯನ್ನು ಕೂಡ ಅದರಲ್ಲಿ ಇದೆ. ಸರ್ಕಾರ ಮನ್ನಣೆ ನೀಡಿ ಈಗ ಎಸ್ಐಟಿ ನೇಮಕ ಮಾಡಿ ತನಿಖೆಗೆ ಎಸ್ಐಟಿ ಪ್ರಾರಂಭ ಮಾಡಿದೆ. ಇದು ಇತ್ತೀಚಿನ ಬೆಳವಣಿಗೆ. ನಾವು 80ರ ದಶಕದಲ್ಲಿ ಪದ್ಮಲತಾ, ನಮ್ಮ ಸಿಪಿಎಂ ಪಕ್ಷ ಮುಖಂಡರಾದ ದೇವಾನಂದರ ಮಗಳು ಪದ್ಮಲತಾ ಕಾಣೆ ಆದಾಗ ಪದ್ಮಲತನ ನ್ಯಾಯಕ್ಕೆ ಬೇಕಾಗಿ ನಾವು ಹೋರಾಟ ಮಾಡಿದ್ದೆವು. ಅದು ಪತ್ತೆಯಾಗಲಿಲ್ಲ, ಪತ್ತೆಯಾಗದ ಪ್ರಕರಣ ಆಯಿತು. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಅಸಹಜ ಸಾವುಗಳ ಬಗ್ಗೆ ನಾವು ತನಿಖೆ ಆಗಬೇಕು ಅಂತ ಹೇಳಿದ್ದೆವು. 2012ರಲ್ಲಿ ಸೌಜನ್ಯ ಪ್ರಕರಣ, ಅದನ್ನು ಸ್ವಲ್ಪ ಸಮಯ ಮೊದಲು ಆನೆ ಮಾವುತ ಮತ್ತೆ ಅವನ ತಂಗಿಯ ಮರಣ, ಇದು ಯಾಕೆ ಯಾವುದಕ್ಕೂ ಕೂಡ ಅಪರಾಧಿಗಳು ಸಿಗ್ತಾ ಇಲ್ಲ ಅಂತ ಹೇಳೋದು ನನಗೆ. ಎಲ್ಲ ಕಡೆ ಒಂದು ಕೊಲೆಗಳಾದ್ರೆ ಕ್ಷಣ ಮಾತ್ರದಲ್ಲಿ ಪೊಲೀಸ್ ಇಲಾಖೆ ಆ ಅಪರಾಧಿ ಅಂತ ನಿಲ್ಲಿಸ್ತಾರೆ. ಆದ್ರೆ ಇದರಲ್ಲಿ ಯಾಕೆ ಪತ್ತೆಯಾಗದ ಪ್ರಕರಣ ಅಂತೇಳಿ ಆಗ್ತದೆ ನನಗೆ ಗೊತ್ತಿಲ್ಲ. ಆನೆ ಮಾವುತನ ಕೊಲೆ ಮಾಡಿದವರು ಯಾರು ಗೊತ್ತಾಗ್ತಾ ಇಲ್ಲ. ಅವನ ತಂಗಿಯನ್ನು ಕೊಲೆ ಮಾಡಿದವರು ಯಾರು ಗೊತ್ತಾಗ್ತಾ ಇಲ್ಲ. ಸೌಜನ್ಯ ಪ್ರಕರಣಕ್ಕೆ ಇನ್ನೂ ಕೂಡ ನ್ಯಾಯ ಸಿಗ್ಲಿಲ್ಲ. ಪದ್ಮಲತಾ ಪ್ರಕರಣ ಪತ್ತೆ ಇಲ್ಲ, ವೇದವಲ್ಲಿ ಪ್ರಕರಣ ಪತ್ತೆ ಇಲ್ಲ. ಈ 416 ಯುಡಿಆರ್ಗಳು, ಇದರ ಬಗ್ಗೆ ಕೂಡ ಯಾವುದೇ ಅಸಹಜ ಸಾವುಗಳು ಹೇಗೆ ಆಯಿತು, ಕೊಲೆ ಆದದ್ದು ಯಾರಿಂದ, ಏನು ತಾನು ಅತ್ಯಾಚಾರ ಒಂದು ಗೊತ್ತಾಗ್ಲಿಲ್ಲ. ಈ ಎಲ್ಲ ಪ್ರಕರಣವನ್ನು ಕೂಡ ಈಗ ಎಸ್ಐಟಿ ಇಂದ ಹೊರಗೆ ಬರ್ಲಿಕ್ಕೆ ಆಗ್ತದ ಗೊತ್ತಿಲ್ಲ. ಆದ್ರೆ ಸರ್ಕಾರ ಹೇಳ್ತಾ ಇದೆ, ನಾವು ಕೈಯಲ್ಲಿ ಏನೊಬ್ಬ ನಾನು ಹೆಣವನ್ನು ಹೂತಿದ್ದೇನೆ ಅಂತ ಹೇಳಿಕೊಂಡು ಬುರುಡೆ ತಲೆ ಬುರುಡೆ ನಾ ಎಲುಬನ್ನು ತೋರಿಸ್ತೇನೆ, ಹೆಣ ಹೂತಲ್ಲಿ ತೆಗೆದಾಗ ನಾನು ತೆಗೆಸುತ್ತೇನೆ, ನಾನು ತೋರಿಸ್ತೇನೆ ಅಂತ ಹೇಳಿದ್ದನ್ನು ಮಾತ್ರ ತನಿಖೆ ಮಾಡಿ ಅದರ ಆಧಾರದಲ್ಲಿ ಈ ಕೆಲಸ ಮಾಡ್ಲಿಕ್ಕೆ ಎಸ್ಐಟಿ ನೇಮಕ ಮಾಡಿದ್ದು ಸರ್ಕಾರ ಹೇಳ್ಕೊಳ್ತಾ ಇದೆ. ಆದ್ರೆ ನಾವು ಹೇಳುವಂತದ್ದು ಅದಕ್ಕೆ ಈ ಪದ್ಮಲತಾ ಪ್ರಕರಣ, ಸೌಜನ್ಯ ಪ್ರಕರಣ, ಇನ್ನು ಈ ಆನೆ ಮಾವುತನ ಪ್ರಕರಣಗಳೆಲ್ಲ ಸೇರಬೇಕು ಅಂತ ಹೇಳುವಂತ ಒತ್ತಾಯ ಕೂಡ ನಾವು ಮಾಡ್ತಾ ಇದ್ದೇವೆ. ಇದರ ನಡುವೆ ಆಮೇಲೆ ಈಗ ಒಂದು ಅನನ್ಯ ಭಟ್ಟದ್ದು ಕೂಡ ಅಲ್ಲಿ ಸೇರ್ಪಡೆ ಆಗಬೇಕಾಗಿದೆ. ಆದ್ರೆ ಇದರ ನಡುವೆ ನಾನು ಹೇಳುವಂತದ್ದು, ಈಗ ನಮ್ಮ ಮೇಲೆ ಕೇಸ್ ಆಗಿದೆ. ನಾನು ಮೊದಲಿಂದಲೇ ಹೇಳಿಕೆ ಕೊಡ್ತಾ ಇದ್ದೇನೆ, ಈ ಅಪರಾಧಿಗಳು ಯಾರು, ಅತ್ಯಾಚಾರ ಕೊಲೆ ಮಾಡಿದವರು ಯಾರು, ಯಾಕೆ ಪತ್ತೆ ಆಗ್ತಾ ಇಲ್ಲ? ಧರ್ಮಸ್ಥಳ 416 ಪ್ರಕರಣಗಳಿವೆ ಯುಡಿಆರ್ ಆಗಿ, ಅದು ಯಾಕೆ ಅಪರಾಧಿಗಳ ಪತ್ತೆ ಆಗ್ತಾ ಇಲ್ಲ? ಪದ್ಮಲತಾ ಪ್ರಕರಣ ಯಾಕೆ ಪತ್ತೆ ಆಗಿಲ್ಲ? ಆನೆ ಮಾವುತ ಅವನ ತಂಗಿ ಯಮುನನ ಕೊಲೆಗೆ ಕಾರಣ ಯಾಕೆ ಗೊತ್ತಾಗ್ತಾ ಇಲ್ಲ? ಯಾರು ಅಂತ ಯಾಕೆ ಗೊತ್ತಾಗ್ತಾ ಇಲ್ಲ? ಇದನ್ನು ಹೇಳಿದ್ರೆ ನಾನು ಧರ್ಮ ಮಾಡಿದ ಕಳಂಕವಾ, ಟಾರ್ಗೆಟ್ ಆಗ್ತದಾ? ನ್ಯಾಯ ಕೇಳು ತಪ್ಪ?
ಆಮೇಲೆ ಇನ್ನೊಂದು ಹೇಳ್ತಾರೆ ಕುಟುಂಬಕ್ಕೆ ಟಾರ್ಗೆಟ್ ಅಂತ. ಆ ಹೇಳುವವರ ಬಗ್ಗೆ ಸುರುಕು ತನಿಖೆ ಆಗಬೇಕು ಸುರುವಿಗೆ. ಯಾಕೆ ನಾನು ಯಾವತ್ತೂ ಕೂಡ ಯಾರು ಅಪರಾಧಿಗಳು ಅಂತ ಹೇಳಿದಲ್ಲ, ನ್ಯಾಯ ಸಿಗಬೇಕು ಅಂತ ಹೇಳಿದ್ದು. ಯಾರೇ ಆಗಿರಲಿ ಅಪರಾಧಿಗಳು, ಅದು ಎಷ್ಟು ದೊಡ್ಡವರೇ ಆಗಿರಲಿ ಯಾರು ಸಣ್ಣವರೇ ಆಗಿರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು, ಅದನ್ನು ಪತ್ತೆ ಹಚ್ಚಬೇಕು. ಈ ರೀತಿ ಯಾರೆಲ್ಲ ಅದು ಕಮ್ಯುನಿಸ್ಟರ ಟಾರ್ಗೆಟ್ಟು ಧರ್ಮಸ್ಥಳ ಇದು ಕಮ್ಯುನಿಸ್ಟರ ಟಾರ್ಗೆಟ್ಟು ಹೆಗಡೆ ಕುಟುಂಬ ಅಂತೇಳಿ ಹೇಳ್ತಾ ಇದ್ದಾರಾ, ನನಗಂತ ಅರ್ಥ ಆಗುದಿಲ್ಲ. ಅವರನ್ನು ತನಿಖೆ ಮಾಡಬೇಕು ಒಂದು. ಇನ್ನೊಂದು, ಇದೇ ನಾನು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಹೇಳಿದ ಒಂದೇ ಒಂದು ಕಾರಣಕ್ಕೆ, ಅಥವಾ ಇನ್ನು ಬೇರೆ ಬೇರೆ ಈ ಅಸಹಾಯ ಸಾವುಗಳ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿದ ಕಾರಣಕ್ಕೆ ಗೊತ್ತಿಲ್ಲ. ಈಗ ಸನ್ಮಾನ್ಯ ಅವರು ನನ್ನ ಮೇಲೆ ಕೇಸ್ ದಾಖಲಿಸಿದ್ದಾರೆ. ನನಗೂ ಅವರಿಗೂ ಬೇರೆ ಯಾವುದೇ ವಿವಾದಗಳಿಲ್ಲ. ಇದು ಕೂಡ ಅವರ ವಿರುದ್ಧ ವಿವಾದ ಅಂತೇಳಿ ಅವರೇ ಹೇಳಬೇಕು. ನಾನು ಹೇಳುವಂತಹದ್ದು ಸೌಜನ್ಯ, ಪದ್ಮಲತಾ ಅಥವಾ ಮೊದಲಾದ 416 ಅಸಹಜ ಸಾವುಗಳು, ಆನೆ ಮಾವುತ, ಇದರೆಲ್ಲ ಕೂಡ ಅತ್ಯಾಚಾರ ಮಾಡಿದವರು ಯಾರು, ಕೊಲೆ ಮಾಡಿದವರು ಯಾರು ಪತ್ತೆ ಆಗಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿದ ಕೂಡಲೇ ನಾನು ಕೇಳುದು, ಅವರಿಗೆ ಯಾಕೆ ಅವಮಾನ ಆಗ್ತದೆ, ಯಾಕೆ ನನ್ನ ಮೇಲೆ ಕೇಸ್ ಹಾಕಿದ್ರು ಅಂತ ಹೇಳುದು ನನಗೆ ಈಗ ಗೊಂದಲ ಆಗಿದೆ. ಒಂದದು. ಇದು ಇನ್ನಷ್ಟು ಕೂಡ ಜನರಿಗೆ ಅನುಮಾನಗಳು ಹೆಚ್ಚು ಮಾಡ್ತದೆ. ಈಗ ನನ್ನ ಮೇಲೆ ಕೇಸ್ ಮಾಡುವಂತ ಅಗತ್ಯ ಏನು? ಇಂಜೆಕ್ಷನ್ ಅವರ ಬಗ್ಗೆ ಮಾತಾಡಬಾರದು ಅಂತ. ನನಗೆ ಅವರ ಬಗ್ಗೆ ಮಾತಾಡುವ ಅಗತ್ಯವಿಲ್ಲ, ಮಾತಾಡಲೂ ಇಲ್ಲ. ನಾನು ಯಾಕೆ ಅವರ ಬಗ್ಗೆ ಮಾತಾಡಬೇಕು? ನಮಗೆ ಬೇಕಾದು ಆನೆ ಮಾವುತನ ಕೊಲೆ ಮಾಡಿದ್ಯಾರು ಅಂತ ಸ್ವಾಮಿ. ಅದನ್ನು ಮಾತಾಡಿದ್ರೆ ಅವರಿಗೆ ಅವಮಾನವಾ? ನಾನು ಕೇಳುದು ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದವರು ಯಾರು ಅಂತ ಕೇಳ್ತಾ ಇರೋದು, ಅದು ಮಾತಾಡಿದ್ರೆ ಅವರಿಗೆ ಅವಮಾನವಾ? ನಾನು ಕೇಳುದು ಪದ್ಮಲತನ ಕೊಲೆಗೆ ಕಾರಣ ಯಾರು ಅಂತ ಹೇಳುವಂತದ್ದು, ಅದನ್ನು ಮಾತಾಡಿದ್ರೆ ಅವರಿಗೆ ಅವಮಾನವಾ? ಅವ್ರು ಹೇಳ್ಬೇಕಲ್ಲ. ನಾನು ಮಾತಾಡುವವರಿಗೆ ಅವಮಾನ ಆಗ್ತಾ ಇದೆ, ಅವರ ವರ್ಚಸ್ಸಿಗೆ ಧಕ್ಕೆ ಬರ್ತಾ ಇದೆ, ಧರ್ಮಸ್ಥಳ ನನಗೆ ಅರ್ಥ ಆಗುದಿಲ್ಲ, ನಮ್ಮ ಹಿಂದೂ ದೇವಾಲಯದ ಬಗ್ಗೆ ನಾನು ಮಾತಾಡಬಾರದು ಅಂತ ಹೇಳಿ ಹೇಳ್ತಾರೆ. ಇದೆಲ್ಲ ಇಂಜೆಕ್ಷನ್ ತರ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಇದುಂಟು, ಅದನ್ನು ಕೂಡ ಸರಿಯಾಗಿ ಸಮಗ್ರ ತನಿಖೆ ಮಾಡಬೇಕು. ಈ ಕೇಸ್ ಮಾಡಲಿಕ್ಕೆ ಕಾರಣ ಏನು? ನಾವು ಕೇಸಾದ ಕೂಡಲೇ ಬಿಟ್ಟು ಹೋಗುವವರಲ್ಲ. ಕೇಸಲ್ಲ, ಜೈಲಲ್ಲ, ಜೀವವೇ ಹೋಗ್ಲಿ, ನ್ಯಾಯಕ್ಕಾಗಿ ಹೋರಾಡುವುದೇ ಕಮ್ಯುನಿಸ್ಟರ ಧರ್ಮ, ಕಮ್ಯುನಿಸ್ಟರ ಬದ್ಧತೆ ಅದರಲ್ಲಿರುವಂತದ್ದು. ನಾವು ಅದಕ್ಕೆಲ್ಲ ಕ್ಯಾರ ಮಾಡೋದಿಲ್ಲ. ಯಾರೆಲ್ಲ ಟೀಕೆ ಮಾಡ್ತಾರೆ, ಯಾಕೆ ಟೀಕೆ ಮಾಡೋದು ಹೇಳಿ ನಾವು ಹೋರಾಟದಿಂದ ಹಿಂತೆಗಬೇಕು ಅಂತ ಹೇಳ್ಕೊಂಡು ಈ ರೀತಿಯಲ್ಲಿ ನಮ್ಮನ್ನು ಬಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಆದ್ರೆ ಸರ್ಕಾರ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ತಪ್ಪುಗಳು ಕೆಲಸ ಆಗ್ತಾ ಇರುವಾಗ ಕಮ್ಯುನಿಸ್ಟರ ಮೇಲೆ ಗೂಬೆ ಕೂರಿಸುವಂತದ್ದು ಅಲ್ಲ, ನನಗೆ ಅರ್ಥ ಆಗೋದಿಲ್ಲ. ಕೆಲವರು ಕೇಸರಿ ಬಾವುಟ ಹಿಡ್ಕೊಂಡು ಹೋರಾಟ ಮಾಡ್ತಾರೆ, ಕೆಲವರು ಯಾವುದೇ ಬಾವುಟ ಇಲ್ಲದೆ ಹೋರಾಟ ಮಾಡ್ತಾರೆ. ನಾವು ಮಾತ್ರ ಕೆಂಬಾವುಟ ಹಿಡಿದೇ ಹೋರಾಟ ಮಾಡುವಂಥದ್ದು. ಆದರೆ ಎಲ್ಲ ನ್ಯಾಯಕ್ಕಾಗಿ ಎಲ್ಲೆಲ್ಲಿ ಜ್ವರ ಧ್ವನಿ ಬಂದಿದ, ಅದು ಕೇಸರಿ ಬಾವುಟ ಹಿಡ್ಕೊಂಡು ಧ್ವನಿ ಎತ್ತಲಿ, ಬಿಳಿ ಬಾವುಟ ಹಿಡ್ಕೊಂಡು ಧ್ವನಿ ಎತ್ತಲಿ, ಅಥವಾ ಬಾವುಟ ಇಲ್ಲದೆ ಧ್ವನಿ ಎತ್ತಲಿ, ಅದೆಲ್ಲ ಕಮ್ಯುನಿಸ್ಟರು ಅಂತೇಳಿ ನಮ್ಮ ವಿರೋಧಿಗಳಿಗೂ ಗೊತ್ತುಂಟು. ಯಾಕೆ ನ್ಯಾಯಕ್ಕಾಗಿ ಸ್ವರ ಎತ್ತುವವರು ಈ ಜಗತ್ತಲ್ಲಿ ಇದ್ರೆ ಅದು ಕಮ್ಯುನಿಸ್ಟರು ಮಾತ್ರ ಅಂತೇಳಿ ನಮ್ಮ ಶತ್ರುಗಳಿಗೂ ಕೂಡ ಗೊತ್ತುಂಟು ಅಂತ ಹೇಳುವಂಥದ್ದು ಅವರು ನಮ್ಮನ್ನು ಟೀಕೆ ಮಾಡೋದ್ರಲ್ಲಿ ನಮಗೆ ಗೊತ್ತಾಗ್ತದೆ ಮಾತ್ರ ಅಲ್ಲ, ಈ ಜಗತ್ತಿಗೆ ಗೊತ್ತಾಗ್ತದೆ. ಅದರಿಂದ ಅವರನ್ನು ನಾನು ಅಭಿನಂದಿಸ್ತೇನೆ. ಮಾತ್ರ ಅಲ್ಲ, ಕಮ್ಯುನಿಸ್ಟ್ ಮೇಲೆ ಭಯ ಇದೆ ಅಂತ ಹೇಳುವಂಥದ್ದು ನನ್ನ ಮೇಲೆ ಹಾಕಿದಂಥ ಕೇಸುಗಳು ಕೂಡ, ನಮ್ಮ ಜಿಲ್ಲಾ ಮುಖಂಡರಾದಂಥ ಮುನೀರ್ ಕಾಟಿಮಳ ಮೇಲೆ ಕೂಡ ಕೇಸಾಗಿದ್ದಾರೆ. ಮಾತ್ರ ಅಲ್ಲ, ಸಂವಿಧಾನಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಎಲ್ಲ ಮಾಧ್ಯಮಗಳ ಮೇಲೆ ಕೂಡ ಯಾರು ಮಾತಾಡಬಾರದು, ಬಾಯಿ ಮುಚ್ಚಿಕೊಂಡಿರಬೇಕು ಅಂತ ಹೇಳುವ ರೀತಿಯಲ್ಲಿ ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಇದು ಖಂಡಿತ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಆ ಭಯ ಯಾಕೆ ಅಂತ ಹೇಳೋದು ಅವರು ಹೇಳಬೇಕು. ಮುಖ್ಯವಾಗಿ ಹರ್ಷೇಂದ್ರ ಕುಮಾರ್ ಅವರ ಅಡ್ರೆಸ್ಸೇ ಬ್ಯಾಂಗ್ಳೂರ್ಲಿದೆ. ಅವರು ಇಲ್ಲಿಯವರಲ್ಲ ಅಂತೇಳಿ ನನಗೆ ಇವತ್ತು ಮೊನ್ನೆ ಗೊತ್ತಾದ್ದು. ಅವರ ವಿಳಾಸ ಬ್ಯಾಂಗ್ಳೂರು. ಅದರಿಂದ ಅವರು ಧರ್ಮಸ್ಥಳದ ಹೆಸರು ಹೇಳೋಕೆ ಅವರಿಗೆ ಭಯ ಆಗ್ಬೇಕಾದ ಅಗತ್ಯವೇ ಇಲ್ಲ. ಯಾಕಂದ್ರೆ ಅವರು ಬ್ಯಾಂಗ್ಳೂರು ನಿವಾಸ ಅವರದ್ದು. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಆಗ್ಲಿಕ್ಕೆ ಕಾರಣ ಏನು, ಕೇಸ್ ಹಾಕಿದ್ದು ಯಾಕೆ ಅಂತ ಹೇಳುವಂಥದ್ದು ಅದು ಗೊತ್ತಾಗ್ತದೆ. ಅದರಿಂದ ಈ ಭಯ ಬೇಕಾಗಿಲ್ಲ, ನಮಗೆ ಬೇಕಾದ ನ್ಯಾಯ ಮಾತ್ರ. ಸರ್ಕಾರ ಕೂಡ ಅದರ ಬಗ್ಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.